ಆದರೆ ನೆಕ್ಸ್ಟ್ ಸಿಎಂ ಆದರೆ ಪರಮೇಶ್ವರ್ ಅವರಾಗಲಿ, ನಾನು ಸಿಎಂ ಕ್ಯಾಂಡಿಡೇಟ್ ಇದ್ದೇನೆ ಅಂತೆಲ್ಲ ಹೇಳ್ತಾರೆ.
ಅವ್ರು ಏನಂದರು, ಈಗ ಮುಖ್ಯಮಂತ್ರಿಯವರು ಇದ್ದಾರೆ, ನನಗೆ ಗೊತ್ತಿಲ್ಲ, ಖಾಲಿ ಇಲ್ಲ, ಬದಲಾವಣೆ ಮಾಡಿ ಅಂತ ನಾವು ಕೇಳ್ತಾ ಇಲ್ಲ, ನಮಗೆ ಕೊಡಿ ಅಂತ ಕೇಳ್ತಾ ಇಲ್ಲ.
ಕುರ್ಚಿ ಖಾಲಿಯಾಗಿಲ್ಲ.
ಬದಲಾವಣೆ ಆಗೋವಂಥ ಡಿಸಿಷನ್ನ ಹೈಕಮಾಂಡ್ ತಗೊಂಡಾಗ ದಲಿತರಿಗೂ ಒಂದು ಅವಕಾಶ ಕೊಡಿ ಅಂತ ಕೇಳ್ತೀವಿ ಅಂತ ತಪ್ಪು ಅಂತ ಹೇಳೋಕ್ಕಾಗತ್ತಾ?
ಪವರ್ ಶೇರಿಂಗ್ ವಿಚಾರ ಈಗಲೇ ಯಾಕೆ ಬಂತು ಸರ್, ಇಷ್ಟೇ ಇಲ್ದಿದ್ದು ಅಂತ?
ಮೀಡಿಯಾದವ್ರಿಗೆ ಬೇಕಲ್ಲ, ಅದಕ್ಕೋಸ್ಕರ ಇದು.
ಅಲ್ಲ, ನಿಮ್ಮಲ್ಲೇ ಶುರುವಾಗಿರೋದು ಸರ್.
ಅಂದ್ರೆ ಅಧಿಕಾರದ ಹಂಚಿಕೆ ಮೊದಲೇ ಮಾತುಕತೆ ಆಗಿತ್ತು, ಆ ಕಾರಣಕ್ಕೋಸ್ಕರ ಈ ಥರದ ಚರ್ಚೆಗಳಾಗ್ತಾ ಇದೆ.
ಈಗ ಜಾರಕಿಹೊಳಿ ಅವರು ಒಂದು ಕಡೆ ಮಾತಾಡ್ತಾರೆ, ನಿಮ್ಮ ಸಚಿವರೇ ಒಂದು ಕಡೆ ಮಾತಾಡ್ತಾರೆ.
ಜಾರಕಿಹೊಳಿಯವರು ನಿರಂತರವಾಗಿ ಮಾತಾಡ್ತಾ ಇರೋದು ಆ ಥರ ಬಂದಾಗ ನಮ್ಮನ್ನು ಒಂದು ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ ವಿನ Siddaramaiah ನವ್ರನ್ನ ಪಕ್ಕಕ್ಕೆ ಕೂರಿಸ್ಬಿಟ್ಟು ನಮಗೆ ಕೊಡಿ ಅಂತ ಯಾರೂ ಕೇಳಿಲ್ಲ.
ಅಲ್ಲ, ಅಧಿಕಾರದ ಹಂಚಿಕೆ ಮೊದಲೇ ತೀರ್ಮಾನ ಆಗಿತ್ತು, ಆ ಕಾರಣಕ್ಕೋಸ್ಕರ ಈ ಚರ್ಚೆಗಳು ಮತ್ತೆ ಮತ್ತೆ.
ಸರ್, ತೀರ್ಮಾನ ಆಗಿತ್ತೋ ಆಗಲ್ವೋ, ಬದಲಾವಣೆ ಮಾಡ್ತಾರೋ ಮಾಡಲ್ವೋ, ಯಾರು ಆಗ್ತಾರೋ ಅದೆಲ್ಲವೂ ಸಹ ನಮ್ಮ ಪಕ್ಷದ ಹೈಕಮಾಂಡ್ ನಿರ್ಧಾರ. ಸೊ ನಾವು ಯಾರೂ ಆ ವಿಚಾರದಲ್ಲಿ ತೀರ್ಮಾನ ತಗೊಳ್ತಕ್ಕಂಥದ್ದಲ್ಲ. ಮತ್ತು ನಮ್ಮಲ್ಲಿ ಗೊಂದಲ ಇಲ್ಲ. ಮಂತ್ರಿಗಳಾಗಲಿ, ಶಾಸಕರಾಗಲಿ, ಪಕ್ಷದ ಲೀಡ್ರ್ಗಳಾಗಲಿ ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅನಾವಶ್ಯಕವಾಗಿ ಕೆಲವರು ಸೃಷ್ಟಿ ಮಾಡ್ತಾ ಇದ್ದಾರೆ. ಸೊ ಅಷ್ಟೇ ಬಿಟ್ಟರೆ ನಮ್ಮಲ್ಲಿ ಪ್ರಾಮಾಣಿಕವಾಗಿ ಯಾವುದೇ ಥರದ ಗೊಂದಲ ಇಲ್ಲ.
ತುಷ್ಟೀಕರಣ ನೀತಿಯಿಂದಾಗಿ,
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಅಷ್ಟೇ ಅಲ್ಲ, ಬೆಂಗಳೂರು ಉಸ್ತುವಾರಿನೂ ಕೂಡ ಬದಲಾಗಬೇಕು ಅಂತ ಹೇಳಿ ಚರ್ಚೆ.
ಆ ಥರದ್ದು ನಾನೆಲ್ಲೂ ನನ್ನ ಕಿವಿಗೆ ಬಿದ್ದಿಲ್ಲ. ನಾನು ಜೊತೆಲಿ ಮಂತ್ರಿಯಾಗಿ 34 ಜನ ಜೊತೆಲೇ ಇದ್ದೀನಿ, ಯಾವತ್ತೂ ಆ ಚರ್ಚೆ ಆಗಿಲ್ಲ.
ಈ ಸರ್ಕಾರದ ತುಷ್ಟೀಕರಣ ನೀತಿಯಿಂದಾಗಿ ರಾಜ್ಯದಲ್ಲಿ ಅಪರಾಧ ಪ್ರಕರಣಗಳು ಜಾಸ್ತಿ ಆಗ್ತಿದೆ ಅಂತ ವಿಜಯೇಂದ್ರ ಅವರು ಹೇಳಿದ್ದಾರೆ ಸರ್.
ಎಲ್ಲ ಅಂಕಿಅಂಶಗಳನ್ನು ತಗೊಂಡು ಹುಡೀರಿ, ಎಲ್ಲ ಅಂಕಿಅಂಶಗಳ ಪ್ರಕಾರ ನಮ್ಮ ಸರ್ಕಾರದಲ್ಲೇ ಎಲ್ಲವೂ ನಿಯಂತ್ರಣ ಆಗಿರೋದು. ಆದರೆ ದೇಶದ ವ್ಯವಸ್ಥೆಯಲ್ಲಿ ಕಾನೂನು ಎಷ್ಟೇ ಇದ್ರೂ, ಇಲಾಖೆ ಬದ್ಧತೆ ಇದ್ದಿದ್ರೂ ಇನ್ಸಿಡೆಂಟ್ಗಳು ನಡಿಬಾರ್ದು ಅಂತ ನಮ್ಮ ಉದ್ದೇಶ. ಪೂರ್ಣ ಪ್ರಮಾಣದಲ್ಲಿ ತಡಿಬೇಕು ಅಂತ ನಮ್ಮ ಪ್ರಯತ್ನ. ಹಾಗೂ ಅಲ್ಲಿ ಇಲ್ಲಿ ಒಂದೊಂದು ಕಡೆ ನಡೆದಾಗ ಬಹುಶಃ ದೊಡ್ಡ ಪ್ರಮಾಣ ಅಂತ ಅನ್ಕೊಳ್ಳೋದ ತಪ್ಪಿಸೋ ಅಂಥ ಪ್ರಯತ್ನ ಮಾಡ್ತೀವಿ ನಾವು.
ನಿನ್ನೆ ಭೀಕರವಾಗಿ ಒಂದು ರೀತಿ ಶೂಟೌಟ್ ಆಗಿರ್ತಕ್ಕಂಥದ್ದು ಸರ್. ಈಗ ATM.